ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ಪಿ ಥಾಮಸ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇವರು ಚೀಫ್ ರಿಪೋರ್ಟರ್ ಕೂಡ ಹೌದು. ಎಸ್ ಥಾಮಸ್, ಹೇಳಿ, ಈಗ ಈ ರೀತಿಯ ಒಂದು ಕರ್ಮಕಾಂಡ ಅಬಕಾರಿ ಇಲಾಖೆಯಲ್ಲಿ ನಡೆದಿದೆ ಹಾಗೂ ಅಬಕಾರಿ ಸಚಿವರ ಪುತ್ರ ವಿನಯ್ ಈ ರೀತಿ ಮಾಡ್ತಿರುವಂತ ಕೆಲಸಗಳು, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ಥಾಮಸ್.
ಪ್ರಮೋದ್, ಬಹುಶಃ ಕರ್ನಾಟಕದ ಮಾನ ಎಲ್ಲೋ ಒಂದು ಕಡೆ ಕ್ವಾರ್ಟರ್ನಲ್ಲಿ ಹೋಗ್ತಾ ಇದೆಯಾ ಅನ್ನುವಂಥ, ಅಬಕಾರಿ ಇಲಾಖೆಯ ಮಾನ ಕ್ವಾರ್ಟರ್ನಲ್ಲಿ ಹೋಗ್ತಾ ಇದೆಯಾ ಅನ್ನುವಂಥ ರೀತಿಯ ಅನುಮಾನಗಳಿಗೆ ಎಡೆ ಮಾಡಿಕೊಡುವಂಥ ರೀತಿಯಲ್ಲಿ ಘಟನೆಗಳು ನಡೀತಾ ಇದ್ದಾವೆ. ಬಹುಶಃ ಪ್ರಮೋದ್, ನಿಮಗೆ ನೆನಪಿದೆ ಅಂತ ಅನ್ಸುತ್ತೆ, ನವೆಂಬರ್ 2024ರಲ್ಲಿ ಮಹಾರಾಷ್ಟ್ರದ ಚುನಾವಣೆ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಮಹಾರಾಷ್ಟ್ರದ ಕ್ಯಾಂಪೇನಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿದ್ದು, ಮಹಾರಾಷ್ಟ್ರದ ಎಲೆಕ್ಷನ್ನಲ್ಲಿ ಕರ್ನಾಟಕದ 700 ಕೋಟಿ ಹಣ, ಕಪ್ಪು ಹಣ, ಅಬಕಾರಿಯ ಹಣ ಎಲ್ಲೋ ಒಂದು ಕಡೆ ಮಹಾರಾಷ್ಟ್ರದ ಎಲೆಕ್ಷನ್ಗೆ ವಿನಿಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಬಕಾರಿ ಇಲಾಖೆಯಿಂದ ಸಂಗ್ರಹಿಸಲ್ಪಟ್ಟಂತಹ ಆ ಹಣವನ್ನ ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಸುರಿಯಲಾಗ್ತಾ ಇದೆ ಅನ್ನುವಂಥ ಒಂದು ಗಂಭೀರ ಆಪಾದನೆಯನ್ನು ಮಾಡಿದ್ದು. ಅದಕ್ಕೆ ಪುಷ್ಟಿ ನೀಡುವಂತ ರೀತಿಯಲ್ಲಿ ಬಹುಶಃ ಇವತ್ತು ಯಾವುದಾದ್ರೂ ಒಂದು ಕರ್ನಾಟಕ ಸರ್ಕಾರದ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿರುವಂಥ ಇಲಾಖೆಗಳು ಅತಿ ಹೆಚ್ಚು ಸಂದರ್ಭಗಳಲ್ಲಿ ಅನೇಕ ಕಾರಣಗಳಿಗೆ ಟಾರ್ಗೆಟ್ ಆಗ್ತಾ ಇದೆ ಅಂತ ಹೇಳೋದು ಅಬಕಾರಿ ಇಲಾಖೆ. ಅದರಲ್ಲೂ ಆರ್ ಬಿ ತಿಮ್ಮಾಪುರರವರು ಅಧಿಕಾರ ವಹಿಸಿಕೊಂಡಾಗಿಂದಲೂ ಕೂಡ ಒಂದಲ್ಲ ಒಂದು ಆಪಾದನೆಗಳು BTVನ ಸಾಕಷ್ಟು ಬಾರಿ ಆರ್ ಬಿ ತಿಮ್ಮಾಪುರ ಮತ್ತೆ ಅವರ ಒಂದು ಸಿಂಡಿಕೇಟ್ ಅಂತ ನಾವೇನು ಕರೆಯಲಾಗುತ್ತೆ, ದುಷ್ಟಕೂಟ ಅಂತ ಏನು ಕರಿತೀವಿ, ಆ ದುಷ್ಟಕೂಟ ಮಾಡಿದಂತ ಪ್ರತಿಯೊಂದು ಹಗರಣಗಳನ್ನು ಕೂಡ ಪ್ರತಿ ಬಾರಿನೂ ಕೂಡ BTV ಸಾಕ್ಷ್ಯ ಸಮೇತ ಸಾರ್ವಜನಿಕರ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅದು ಯಾಕೋ ಗೊತ್ತಿಲ್ಲ, ಸಿದ್ದರಾಮಯ್ಯರವರ ಆಪ್ತೇಷ್ಟರು ಅಂತ ಅನ್ಸ್ಕೊಳ್ಳುವಂತ ಸಚಿವರ ಈ ಒಂದು ಪಟ್ಟಿಯಲ್ಲಿ ಬಹುಶಃ ಆರ್ ಬಿ ತಿಮ್ಮಾಪುರರು ಕೂಡ ಇರ್ಬೋದು. ಆ ಕಾರಣಕ್ಕೋಸ್ಕರ ಅವ್ರಿಗೆ ಅವ್ರ ಮೇಲೆ ಏನೇ ಆರೋಪಗಳು ಬರಲಿ, ಅವರ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು JC ಇರ್ಬೋದು, DC ಇರ್ಬೋದು, ಅಥವಾ ಆ ಕೆಳಹಂತದ ಅಧಿಕಾರಿಗಳಿರ್ಬೋದು, ಅಥವಾ ಮೇಲ್ಮಟ್ಟದ ಅಧಿಕಾರಿಗಳು ಎಷ್ಟೇ ಹಗರಣಗಳನ್ನು ಮಾಡಿದ್ರು ಕೂಡ ಅದನ್ನ ಮುಚ್ಕೊಳ್ಳುವಂಥ ಪ್ರಯತ್ನವನ್ನ, ತೇಪೆ ಮಾಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಏನಾದರೂ ಸಿದ್ದರಾಮಯ್ಯರವರು ಈ ಅಬಕಾರಿ ಇಲಾಖೆಯಲ್ಲಿ ನಡೀತಿರುವಂಥ ಅಕ್ರಮಕ್ಕೆ ಕಡಿವಾಣ ಹಾಕುವಂಥ ಪ್ರಯತ್ನವನ್ನ ಮೊದಲನೇ ಮಾಡಿದ್ರೆ ಇಷ್ಟೊತ್ತಿಗೆ ಆರ್ ಬಿ ತಿಮ್ಮಾಪುರ ಅವರು ಅಧಿಕಾರವನ್ನು ಕಳ್ಕೊಳ್ಬೇಕಾಗಿತ್ತು. ಅದ್ರ ಜೊತೆಗೆ ಎಷ್ಟೋ ಅಧಿಕಾರಿಗಳು ಇವತ್ತು ಸಸ್ಪೆನ್ಷನ್ ಶಿಕ್ಷೆಯನ್ನ ಅನುಭವಿಸಬೇಕಿತ್ತು. ಅದ್ರ ಜೊತೆಗೆ ಎಷ್ಟೋ ಜನ ವಜಾ ಆಗ್ಬೇಕಿತ್ತು. ಬಿಡಿ, ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯವರಿಗೆ ತಮ್ಮ ಆಪ್ತೇಷ್ಟರಾಗಿರುವಂಥ ಆರ್ ಬಿ ತಿಮ್ಮಾಪುರವರನ್ನ ಟಚ್ ಮಾಡುವಂತ ಅಥವಾ ಅವರನ್ನ ಎಲ್ಲೋ ಒಂದ್ ಕಡೆ ಡಿಸ್ಟರ್ಬ್ ಮಾಡುವಂತ ಆಸೆ ಇಲ್ಲೇನೋ, ಇಷ್ಟ ಇಲ್ಲೇನೋ, ಆ ಕಾರಣಕ್ಕೋಸ್ಕರ ಎಲ್ಲೋ ಒಂದ್ ಕಡೆ ಅವರನ್ನ ರಕ್ಷಿಸುವಂತ ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಕೊಡ್ತಿರುವಂತ ಈ ಒಂದು ಸಲಿಗೆಯನ್ನೇ ಎಲ್ಲೋ ಒಂದ್ ಕಡೆ ಆರ್ ಬಿ ತಿಮ್ಮಾಪುರವರು ದೊಡ್ಡ ಮಟ್ಟದಲ್ಲಿ ಹಗರಣವನ್ನ, ಅಬಕಾರಿ ಇಲಾಖೆಯಲ್ಲಿ ನಡೀತಿರುವಂತಹ ಹಗರಣದ ಸ್ವರೂಪವನ್ನ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿ ರೂಪಿಸುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂಥ ಅನುಮಾನಗಳಿಗೆ ಪುಷ್ಟಿ ಕೊಡುವಂತ ಸಾಕಷ್ಟು ಘಟನೆಗಳು ನಡೀತಾ ಇದೆ. ಇದು ಒತ್ತಟ್ಟಿಗಿರಲಿ. ಈಗ ಹೊಸ ಈ ಒಂದು ಸ್ಕ್ಯಾಂಡಲ್ಗೆ ಅಡಿಷನ್ ಅನ್ನುವಂಥ ರೀತಿಯಲ್ಲಿ ಸೇರ್ಪಡೆ ಆಗಿರುವಂತವರು ಆರ್ ಬಿ ತಿಮ್ಮಾಪುರವರ ಸುಪುತ್ರ ವಿನಯ್, ಆರ್ ವಿನಯ್ ಎನ್ನುವಂತ ಅವರು ತಿಮ್ಮಾಪುರವರ ಸುಪುತ್ರರಾಗಿ ಏನಿದ್ದಾರೆ, ಇವತ್ತು ಪ್ರತಿಯೊಬ್ಬ ಮಂತ್ರಿ, ಯಾವರೇ ಒಬ್ಬ ರಾಜಕಾರಣಿ ಮಂತ್ರಿ ಆಗಲಿ, ಅವರ ಕುಟುಂಬದ ಸದಸ್ಯರು, ಅದರಲ್ಲೂ ಪ್ರಮುಖವಾಗಿ ಯಾರು ಗಂಡು ಮಕ್ಳು ಇರ್ತಾರೋ ಅವರು ಎಲ್ಲದನ್ನು ಕೂಡ ಒಂದು ಹಂತದಲ್ಲಿ ಅವರೇ ಎಲ್ಲದನ್ನ ಹೋಲ್ಸೇಲ್ ಆಗಿ ಟ್ರಾನ್ಸ್ಫರ್ಸ್ಗಳಿರ್ಬೋದು, ಆ ಇಲಾಖೆಯಲ್ಲಿ ನಡೀತಿರುವಂಥ ಕರ್ಮಕಾಂಡಗಳಿರ್ಬೋದು, ಎಲ್ಲವನ್ನೂ ಕೂಡ ಅವರೇ ಮೇಂಟೈನ್ ಮಾಡುವಂತ ಒಂದು ಸನ್ನಿವೇಶ ಮೊದಲಿಂದನೂ ಕೂಡ ಇದೆ. ಅದು ಕುಟುಂಬ ರಾಜಕಾರಣದಲ್ಲಿ ಇದ್ದೇ ಇದೆ. ಆರ್ ಬಿ ತಿಮ್ಮಾಪುರ ಅವರಿಗೂ ಕೂಡ ಹೊಸತೇನಲ್ಲ. ಆದ್ರೆ ಇಷ್ಟು ದಿನಗಳವರೆಗೆ ಗೌಪ್ಯವಾಗಿದ್ದಂತ ಈ ಒಂದು ಆರ್ ಬಿ ತಿಮ್ಮಾಪುರ ಪುತ್ರ ಆರ್ ವಿನಯರವರ ಒಂದು ಭ್ರಷ್ಟಾಚಾರ ಏನಿದೆ ಅದು ಹೊರಗಡೆ ಬಂದಿದೆ. ಅದಕ್ಕೂ ಕೂಡ ಪುಷ್ಟಿ ನೀಡುವಂತ, ಅದಕ್ಕೆ ಸಾಕ್ಷ್ಯದ ರೂಪದಲ್ಲಿ ಒಂದು ಆಡಿಯೋ ಕೂಡ ರಿಲೀಸ್ ಆಗಿದೆ. ಈ ಆಡಿಯೋ ಎಲ್ಲ ಒಂದ್ ಕಡೆ ಹಾದಿ ಬೀದಿಯಲ್ಲಿ ಹೋಗುವಂತವ್ರು ಮಾತಾಡಿದ್ರೆ ನಮಗೆ ಬಿಡಪ್ಪ ಇದು ಅದ್ರೊಳಗೆ ಏನು ವೇಟೇಜ್ ಇಲ್ಲ ಅಂತ ಅನ್ಬೋದಿತ್ತು. ಆದ್ರೆ ಈ ಒಂದು ಆಡಿಯೋದಲ್ಲಿರುವಂತಹ ಧ್ವನಿ ಒಬ್ಬ ಅಬಕಾರಿ ಅಧಿಕಾರಿ ಮತ್ತೆ ಜವಾಬ್ದಾರಿಯುತ ವಕೀಲರು, ಆ ಒಂದು ಜವಾಬ್ದಾರಿಯುತ ವಕೀಲರು ಮತ್ತೆ ಅಬಕಾರಿ ಅಧಿಕಾರಿಯ ನಡುವೆ ನಡೆಯುವಂತ ಸಾಕಷ್ಟು ಸಂಭಾಷಣೆಯಲ್ಲಿ ಸಾಕಷ್ಟು ಅಂಶಗಳು ಏನ್ ಹೇಳ್ತವೆ ಅಂತ ಹೇಳಿದ್ರೆ, ಅಬಕಾರಿ ಇಲಾಖೆಯನ್ನ ಎಲ್ಲೋ ಒಂದ್ ಕಡೆ ಇವರೇ ಏನೋ ಒಂದ್ ಕಡೆ ಅವರ ತಿಮ್ಮಾಪುರ ಅವರ ಪುತ್ರನೇ ಎಲ್ಲ ಒಂದ್ ಕಡೆ ಗುತ್ತಿಗೆ ವಹಿಸ್ಕೊಂಡ್ಬಿಟ್ಟಿದ್ದಾರೆ. ಟ್ರಾನ್ಸ್ಫರ್ಸ್ಗಳಿರ್ಬೋದು, ಅಲ್ಲಿ JC transfer, joint commissioner transfers ಇರ್ಬೋದು, DCಗಳ ಟ್ರಾನ್ಸ್ಫರ್ಸ್ ಇರ್ಬೋದು, ಅಥವಾ ಅಬಕಾರಿಗೆ ಸಂಬಂಧಪಟ್ಟಂತ ಸಾಕಷ್ಟು ರೀತಿಯಂತ ಲೈಸೆನ್ಸ್ ಕೊಡುವಂತ ಪ್ರಕರಣಗಳಿರ್ಬೋದು.
Okay,
ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಹಣವನ್ನ ಫಿಕ್ಸ್ ಮಾಡಿಕೊಂಡು ಲೂಟಿ ಮಾಡುವಂತ ಒಂದು ದೊಡ್ಡ ಮಟ್ಟದ ದಂಧೆಯನ್ನ ಆರ್ ಬಿ ತಿಮ್ಮಾಪುರ ಅವರ ಪುತ್ರ ವಿನಯ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಗಂಭೀರವಾದ ಆಪಾದನೆಯ ಅಂಶಗಳು ಆ ಒಂದು ಆಡಿಯೋದಲ್ಲಿದೆ. ಹಾಗಾಗಿ ನಾವು ಈ ಕ್ಷಣಕ್ಕೂ ಕೂಡ ಒತ್ತಾಯ ಮಾಡ್ತೀವಿ. ಇಷ್ಟು ದಿನ ಎಲ್ಲ ಒಂದ್ ಕಡೆ ನೀವು ಸುಮ್ಬಿಟ್ಟಿದ್ರೆ ಸಿದ್ದರಾಮಯ್ಯ ಅವರೇ, ಈಗ ಆರ್ ಬಿ ತಿಮ್ಮಾಪುರ ಅವರ ಪುತ್ರ ಸುಪುತ್ರ ಆರ್ ವಿನಯರವರೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ BTV ಸಾಕ್ಷಿ ಸಮೇತ ನಿಮ್ಮ ಮುಂದ್ಗಡೆ ಇಡ್ತಾ ಇದೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕ್ರಮ ಕೈಗೊಳ್ಳುವಂತ ಒಂದು ಕ್ರಮ ಕೈಗೊಳ್ತೀರಾ ಅನ್ನುವಂಥದ್ದನ್ನ ನಾವು ಕೂಡ ನಿರೀಕ್ಷೆ ಮಾಡ್ತಿದ್ದೀವಿ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೀವಿ, ಅಬಕಾರಿ ಇಲಾಖೆಯಲ್ಲಿ ಕಂಡುಬರ್ತಿರುವಂತಹ ಭ್ರಷ್ಟಾಚಾರದ ಬೆನ್ನತ್ತಿ BTV ಈಗಲೇ ಹೊರಟಿದೆ. ಈಗ ಲೇಟೆಸ್ಟ್ ಆಗಿ ಕಂಡು ಬಂದಿರುವಂತಹ ಆರ್ ಬಿ ತಿಮ್ಮಾಪುರ ಪುತ್ರ ವಿನಯರವರ ಒಂದು ಪಾಲುದಾರಿಕೆ ಏನಿದೆ, ಶಾಮೀಲಾತಿ ಏನಿದೆ, ಅದ್ರ ಬಗ್ಗೆನೂ ಕೂಡ ಒಂದು ಸರಿಯಾದ ರೀತಿಯಂತ ತನಿಖೆ ಆಗ್ಲೇಬೇಕು. ಅಲ್ಲಿಯವರೆಗೂ ಕೂಡ BTV ಬಿಡಲ್ಲ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಾವು ಒತ್ತಿ ಹೇಳ್ತಾ ಇದ್ದೇವೆ.
yes, thank you ನಿಮ್ಮೆಲ್ಲ ಮಾಹಿತಿಗಾಗಿ ಥಾಮಸ್.
ಪ್ರಮೋದ್.